Kalaburagi ಜಿಲ್ಲೆಯ afzalpur ತಾಲೂಕಿನ ತೆಗ್ಗಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೀರ್ಘಕಾಲ ಗುರುಗಳಾಗಿ ಸೇವೆ ಸಲ್ಲಿಸಿ ಸೇವಾ ವಯೋ ನಿವೃತ್ತಿ ಹೊಂದಿದ ಚನ್ನಯ್ಯ ಎಸ್ ಡಿಗ್ಗಿ ಅವರಿಗೆ ಜನವರಿ 5, 2026ರಂದು ಶಾಲಾ ಆವರಣದಲ್ಲಿ ಭವ್ಯ ಸನ್ಮಾನ ಹಾಗೂ ಬೀಳ್ಕೊಡುಗೆ ಸಮಾರಂಭವನ್ನ ಶಾಲಾ ಮಕ್ಕಳ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಅದ್ದೂರಿಯಾಗಿ ಆಯೋಜಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವೀರ ಮಹಾಂತ ಶಿವಾಚಾರ್ಯ ಮಹಾಂತೇಶ್ವರ ಮಠ ವಹಿಸಿದ್ರು. ಸಮಾರಂಭಕ್ಕೆ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಶೋಭೆ ನೀಡುವಂತೆ ಸರಸ್ವತಿ ದೇವಿ ಹಾಗೂ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಅಧಿಕೃತವಾಗಿ ಚಾಲನೆ ನೀಡಲಾಯಿತು.
ಶಿಕ್ಷಕ ಈ ದೇಶದ ನಿರ್ಮಾತ, ಸಮಾಜದ ಉದ್ಧಾರಕ ಎಂಬ ನಮ್ಮೆಲ್ಲ ಶಿಕ್ಷಕ ವೃತ್ತರಿಗೆ ಆದರ್ಶ ಪ್ರಾಯದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರಕ್ಕೆ ಪೂಜೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತಹ ಗಣ್ಯರಿಗೆ ಧನ್ಯವಾದಗಳು.
ಸನ್ಮಾನಿತರಾದ ಚನ್ನಯ್ಯ ಎಸ್ ಡಿಗ್ಗಿ ಅವರ ಗೌರವ ಸೂಚಕವಾಗಿ ಬೆಳಗ್ಗೆ 9 ಗಂಟೆಗೆ ಕುಟುಂಬ ಸಮೇತರಾಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ತೆರೆದ ರಥದಲ್ಲಿ ಮೆರವಣಿಗೆ ನಡೆಸಲಾಯಿತು. ಬಳಿಕ ಶಾಲಾ ಆವರಣದಲ್ಲಿ ಭವ್ಯವಾಗಿ ಅಲಂಕರಿಸಲಾದ ವೇದಿಕೆಯಲ್ಲಿ ಶಾಲು, ಹೂವಿನ ಹಾರಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಯಾರು ಮಾತಾಡೋದು?
ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ನಿತಿನ್ ಗುತ್ತೇದಾರ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಚನ್ನಯ್ಯ ಎಸ್ ಡಿಗ್ಗಿ ಅವರಿಂದ ವಿದ್ಯಾಭ್ಯಾಸ ಪಡೆದ ಅನೇಕ ವಿದ್ಯಾರ್ಥಿಗಳು ಇಂದು ಉನ್ನತ ಹಂತ ತಲುಪುತ್ತಿದ್ದಾರೆ. ಅವರು ವಯಸ್ಸಿನಿಂದ ನಿವೃತ್ತರಾದರೂ ಮನಸ್ಸಿನಿಂದಲ್ಲ. ತಮ್ಮ ಶೈಕ್ಷಣಿಕ ಅನುಭವವನ್ನ ಮುಂದಿನ ದಿನಗಳಲ್ಲೂ ಸಮಾಜಕ್ಕೆ ನೀಡಲಿ ಎಂದು ಹಾರೈಸಿದರು.
ನನ್ನ ಯುವ ಮಿತ್ರರೇ, ನಾನು ಒಂದು ಸ್ವಲ್ಪ ಬೇರೆ ಕಾರ್ಯಕ್ರಮ ಹೋಗ್ಬೇಕಾಗಿದೆ. ಅದಕ್ಕಾಗಿ ನಾ ಹಂಗೆ ಹೊಂಟಿದ್ದ. ಅಪ್ಪವ್ರು ಒಂದು ಎರಡರೇ ಮಾತಾಡಿರತ್ತೆ ಅಂದರು. ನಮ್ಮ ಡಿಗ್ಗಿ ಸರ್ ಅವರು ಸುಮಾರು ಒಂದು 10 ವರ್ಷ ಬಹುತೇಕ ಇಲ್ಲಿ ತೆಗ್ಗೆಳ್ಳಿ ಗ್ರಾಮದಲ್ಲಿ ಅವರ ಸೇವೆಯನ್ನು ಮಾಡಿದ್ದಾರೆ. ಅವರ ಕೈಯಲ್ಲಿ ಕಲಿತ ಪಾರಗಳು ಬಹಳಷ್ಟು ಉನ್ನತ ಮಟ್ಟಕ್ಕೂ ಹೋಗಿದ್ದಾರೆ. ಅವರ ಒಂದು ಒಳ್ಳೆತನ, ಅವ್ರು ಯಾವ ರೀತಿ ಅವರ ಜೀವನದಲ್ಲಿ ಸೇವೆ ಮಾಡಿದ್ದಾರೆ, ಮುಂದೆ ಇವತ್ತು ಅಭಿಮಾನ ಪೂರ್ವಕವಾಗಿ ತಾವೆಲ್ಲ ತೆಗ್ಗೆಳ್ಳಿ ಗ್ರಾಮದವರು ಏನು ಇಲ್ಲಿ ಕಾರ್ಯಕ್ರಮ ಮಾಡಿ ಸರ್ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ಬಹಳ ಸಂತೋಷದ ವಿಷಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸರ್ ಅವರ ಮುಂದಿನ ಜೀವನ ಅದು ಸರ್ಕಾರಿ ಏನು ಕಾನೂನು ಚೌಕಟ್ಟಿನಾಗ ರಿಟೈರ್ಮೆಂಟ್ ಆಗಿರ್ಬೋದು ಸಾಹೇಬ್ರು, ಆದರೆ ನಿಮ್ಮ ಸೇವೆ ಇದೇ ರೀತಿ ತಾವು ಬರೀ ತಾವು
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ವೀರ ಮಹಾಂತ ಶಿವಾಚಾರ್ಯರು ಮಾತನಾಡಿ, ಭಾರತೀ ಸಂಸ್ಕೃತಿಯಲ್ಲಿ ಗುರುಗಳಿಗೆ ಅತ್ಯುನ್ನತ ಸ್ಥಾನವಿದೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಕಂಡ ಶಿಕ್ಷಣದ ಕನಸನ್ನ ಸರ್ಕಾರಿ ಶಾಲೆಗಳ ಶಿಕ್ಷಕರು ಪಾಲಕರೊಂದಿಗೆ ಉತ್ತಮ ಸಂಬಂಧ ಹೊಂದಿ ಸಾಕಾರಗೊಳಿಸುತ್ತಿರುವುದು ಸಂತಸದ ವಿಚಾರ ಎಂದರು.
ಕಿರೀಟಿನಿ ಬ್ರಹ್ಮರಾಜರ್ಷಿ ಋಷಿರತ್ನ ತಾಯಿ ವಂದೇ ಭಾರತ ಮಾತರಂ. ಇವತ್ತು ವಿಶೇಷವಾಗಿ afzalpur ತಾಲೂಕಿನ ಕಲಬುರಗಿ ಜಿಲ್ಲೆಯ
ಈಗ ತಾನೇ ಭರತನಾಟ್ಯ ಮಾಡಿದಂತಹ ವಿದ್ಯಾರ್ಥಿನಿಯಾದಂತಹ ಧರಣಿಗೆ ಮಲ್ಲೇಶಪ್ಪ ಸೋಲಾಪುರ ಅವರು 501 ರೂಪಾಯಿ ಕಾಣಿಕೆ ನೀಡಿದ್ದಾರೆ.
ತೆಗ್ಗೆಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯೊಳಗೆ ಸುಮಾರು 10 ವರ್ಷಗಳ ಪರ್ಯಂತರವಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಚೆನ್ನಯ್ಯ ಎಸ್ ಡಿಗ್ಗಿ ಅವರ ಬೀಳ್ಕೊಡುಗೆ ಸಮಾರಂಭ ಮತ್ತು ಸನ್ಮಾನ ಸಮಾರಂಭದ ಅಂಗವಾಗಿ ವಿಶೇಷವಾಗಿ ಈ ಮೂಲಕ ತಿಳಿಸುವಂತದ್ದೇನು ಅಂದ್ರೆ, ನಮ್ಮ ನಾಡಿನೊಳಗೆ ವಿಶೇಷವಾಗಿ ಶಿಕ್ಷಕರಿಗೆ ಬಹಳಷ್ಟು ಮಾನ್ಯತೆಯನ್ನ ಕೊಡುವಂಥದ್ದು, ಬಹಳಷ್ಟು ಗೌರವವನ್ನ ಕೊಡುವಂಥದ್ದು, ವಿಶೇಷವಾಗಿ ಆ ಎಲ್ಲ ಗ್ರಾಮಸ್ಥರೆಲ್ಲರೂ ಕೂಡ ಸೇರ್ಕೊಂಡು ತಮ್ಮ ಮಕ್ಕಳಿಗೆ ಕಲಿಸಿರುವಂತ ಗುರುಗಳಿಗೆ ಬಹಳ ಸಂತೋಷದಿಂದ ಅವರ ನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತ ತಿಳ್ಕೊಂಡು ಈ ಮೂಲಕ ಅನೇಕ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿ ಈ ನಾಡಿನ ಅನೇಕ ರಾಜಕೀಯ ಧುರೀಣರು, ನಿತಿನ್ ಗುತ್ತೇದಾರ್ ಅವರಾಗಿರ್ಬೋದು, ಸಿದ್ದು ಸಿರಿಸ್ಕಿ ಅವರಾಗಿರ್ಬೋದು, ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸೇರ್ಕೊಂಡು ಎಲ್ಲ ಶಿಕ್ಷಕರೊಂದವರು, ತಾಲೂಕಿನ ಶಿಕ್ಷಕ ಅಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದಾರೆ.
ಆ ವಿದ್ಯಾರ್ಥಿನಿ ಬಂದು ಸ್ವೀಕರಿಸಬೇಕು. ಚೆನ್ನೈ ಧನ್ಯವಾದಗಳು. ವಿಶೇಷ ಪುಸ್ತಕದಂತಹ ಸನ್ಮಾನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಈ ಇಬ್ಬರ ಶಿಕ್ಷಕರಿಗೆ ಸನ್ಮಾನಿಸಬೇಕೆಂದು ವಿನಂತಿ.
ಬಹುಶಃ ಈ ಮೂಲಕ ತಿಳಿಸುವಂತದ್ದೇನು ಅಂದ್ರೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಕಂಡಿರುವಂತ ಕನಸು ಬಹುಶಃ ಶಿಕ್ಷಕರು
ಒಂದು ವಿಶೇಷವಾದ ಮನವಿ ಮಾಡ್ಕೋತೀನಿ ಚೆನ್ನಯ್ಯ ಡಿಗ್ಗಿ ಸರ್ ಅವರಿಗೆ. ಯಾರು ಕೂಡ ವೇದಿಕೆ ಕೆಳಗಡೆ ಸನ್ಮಾನ ಮಾಡಬೇಡ್ರಿ, ಈ ವೇದಿಕೆ ಇರೋದೇ ಅವರಿಗೋಸ್ಕರ.
ಮಕ್ಕಳ ಪಾಲಕರ ಜೊತೆಯಾಗಿ ಬಹು ಸಂಬಂಧವನ್ನ ಹೊಂದಬೇಕನ್ನುವಂತ ಕಾರಣವನ್ನ ಮತ್ತೆ ಈ ವೇದಿಕೆ ತೆಗ್ಗೆಳ್ಳಿ ಸರ್ಕಾರಿ ಶಾಲೆ ಒಳಗ ರೂಪಿಸಿದೆ ಅನ್ನುವಂಥದ್ದು ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ.
ಸೊ ಕಾರ್ಯಕ್ರಮ ಇನ್ನು ಸ್ವಲ್ಪ ಹೊತ್ತಲ್ಲಿ ಮುಗಿಯುತ್ತದೆ. ನಂತರ ಎಲ್ಲರೂ ವೇದಿಕೆ ಮೇಲೆ ಬಂದು ಅವ್ರು ಸನ್ಮಾನ ಮಾಡೋಕ್ರಿ.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಲೆಯ ಮುಖ್ಯ ಗುರು ಲಕ್ಷ್ಮಣ್ ಜೋಗೂರವರು ಮಾತನಾಡಿ, ಚೆನ್ನಯ್ಯ ಎಸ್ ಡಿಗ್ಗಿ ಅವರು ಸುಮಾರು 9 ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಪ್ರಾಮಾಣಿಕ ಹಾಗೂ ಮಾದರಿ ಸೇವೆ ಸಲ್ಲಿಸಿದ್ದಾರೆ. ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಅವರ ಪಾತ್ರ ಅಮೂಲ್ಯವಾಗಿದೆ ಎಂದರು.
ಸತೀಶ್ ಜಮಾದಾರ ಮತ್ತು ಶರಣ್ ಜಮಾದಾರ್ ಅವರು ಕೂಡ ತಂದೆಯಂತೆ ಮಕ್ಕಳು ಅವರು ಯಾವುದೇ ಕೆಲಸಗಳಿದ್ರು ಕೂಡ ಶಾಲೆಗಾಗಲಿ ಊರಿನಾಗಲಿ ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರು ಕೂಡ ಯಾವಾಗಲೂ ಕೂಡ ಅವರು ಹೋಗಿ ಇವತ್ತಿನ ದಿನ ಈ ಕಾರ್ಯಕ್ರಮ ನಡೆಸ್ಕೊಂಡಿದ್ದಾರಲ್ಲ, ನೀವು ಬಂದು ನಿಮ್ಮ ಟೀಚರ್ ಮಾಡಿ ಈ ಶಾಲೆಯಲ್ಲಿ ಶಿಕ್ಷಕರು ರೀತಿಯ ಹೋಗ್ತಾ ಇದ್ದಾರ, ಅವರು ಒಳ್ಳೆ ರೀತಿಯದ ಏನ್ ಮಾಡ್ಯಾರ ಅಂತ ವಿಚಾರ ಮಾಡಂಗ ಅವರ ತಂದೆ ತರ ಅವರು ಕೂಡ ಬಂದು ಇವತ್ತು ಯಾವ ಅಡೆತಡೆ ಇಲ್ಲದೆ ಮುಂದಾಗಿ ಒಂದು ಕಾರ್ಯ ಯಶಸ್ವಿಗೊಳಿಸಬೇಕಾದ ಅವರಿಗೆ ಸಹಕಾರ ಆಗಲ್ಲ.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತೆಗ್ಗೆಳ್ಳಿಯ ಮುಖ್ಯ ಗುರುಗಳಾಗಿ ಶ್ರೀ ಚೆನ್ನಯ್ಯ ಗುರುಗಳ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹೇಳಲು ಬಯಸುತ್ತೇನೆ. ಶ್ರೀ ಚೆನ್ನಯ್ಯ ಗುರುಗಳು ನಮ್ಮ ಜೊತೆ ಬಹಳ ಅನ್ಯೋನ್ಯವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು 2016ರಲ್ಲಿ ನಮ್ಮ ಶಾಲೆಗೆ ಬಂದು ಸುಮಾರು 16 ವರ್ಷ 9 ವರ್ಷಗಳವರೆಗೆ ಸೇವೆಯನ್ನು ನಮ್ಮ ಶಾಲೆಯಲ್ಲಿ ಸಲ್ಲಿಸಿದ್ದಾರೆ. ಮತ್ತು ಅವರು ಒಳ್ಳೆಯ ಗುರುಗಳು.
ಅದಕ್ಕಾಗಿ ಅವರ ಮನೆಯನ್ನು ಇವತ್ತು ಗ್ರಾಮಸ್ಥರು ಅವರೇ ಇವತ್ತು ಹೋಗಿ ಇಂಥ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಮಾಡಿಕೊಡ್ತಾರಂತ ಅವರು ನನಗೆ ಮಾತನಾಡಲು ಮತ್ತು ಚರ್ಚೆ ಸರ್ ಅವರಿಗೆ ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ನಮಸ್ಕರಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಮತ್ತು ಅವರು ಶಾಲೆಗೆ ಬಂದರೆ ಮಕ್ಕಳ ಜೊತೆ ಸತತವಾಗಿ ಪಾಠ ಪ್ರವಚನದಲ್ಲಿ ತೊಡಗತಕ್ಕಂಥ ವ್ಯಕ್ತಿ. ಅವರು ಇವತ್ತಿನ ದಿನ ನಿವೃತ್ತಿ ಹೊಂದುತ್ತಿರುವುದು ನಮಗೆ ಮನಸ್ಸಿಗೆ ನೋವಾಗಿದೆ. ಹಾಗೂ ಅವರು ತಮ್ಮ ಮುಂದಿನ ದಿನಗಳಲ್ಲಿ, ನಿವೃತ್ತಿಯ ನಂತರ ದಿನಗಳಲ್ಲಿ ಬಹಳ ಉತ್ತಮವಾಗಿ ದೇವರ ಆಶೀರ್ವಾದದಿಂದ ಅವರಿಗೆ ಆಯುರಾರೋಗ್ಯ ಕೊಟ್ಟು ದೇವರು ಆಶೀರ್ವದಿಸಲಿ ಅಂತ ಹೇಳಿ ಆ ದೇವರಲ್ಲಿ
ಜೈ ಹಿಂದ್, ಜೈ ಭಾರತ್.
ಶಿಕ್ಷಕರ ಎನ್ನುವುದು ಕೇವಲ ವೃತ್ತಿಯಲ್ಲ, ಅದೊಂದು ಗೌರವ.
ನಾನು ಪ್ರಾರ್ಥನೆ ಮಾಡುತ್ತೇನೆ. ಇಷ್ಟು ಏನಪ್ಪಾ ಅಂತಂದ್ರೆ ಅವ್ರ ಬಗ್ಗೆ ಹೇಳೋದಿಷ್ಟೇ.
ಒಬ್ಬ ದಕ್ಷ ಶಿಕ್ಷಕ ತಮ್ಮ ಸುದೀರ್ಘ ಸೇವಾವಧಿ
ಗೌರವ ಅಧ್ಯಕ್ಷರಾಗಿದ್ದ ಗ್ರಾಮ ಪಂಚಾಯತ್ ಸದಸ್ಯ ಸತೀಶ್ ಗುರಣ್ಣ ಜಮಾದಾರ್ ಮಾತನಾಡಿ, ಚೆನ್ನಯ್ಯ ಡಿಗ್ಗಿ ಸರ್ ಅವರ ಬೋಧನೆಯಿಂದ ಅನೇಕ ಮಕ್ಕಳ ಜೀವನ ಬೆಳಗಿದೆ. ನಮ್ಮ ತಂದೆ ದಿವಂಗತ ಗುರಣ್ಣ ಜಮಾದಾರ್ ಅವರು ಈ ಶಾಲೆಗೆ ಭೂಮಿ ದಾನ ಮಾಡಿರುವುದು ನಮಗೆ ಹೆಮ್ಮೆಯ ವಿಷಯ ಎಂದರು.
ಆದ್ರೆ
ಈ ಚೆನ್ನಯ್ಯ ಸರ್ ಅವರು ನಮ್ಮಲ್ಲಿ ಬಂದು 10 ವರ್ಷ ಆಯ್ತು ಸರ್.
ಮುಖ್ಯವಲ್ಲ, ಆದ್ರೆ ನಾವು ಯಾವ ರೀತಿ ಸ್ಪಂದನೆ ಮಾಡಿ ಯಾವ ರೀತಿ ನಾವು ಸೇವೆ ಸಲ್ಲಿಸ್ತೇವೆ ಅನ್ನೋದು ಮುಖ್ಯ.
ಆದ್ರೆ ನಮ್ಮ ಶಾಲೆಯಲ್ಲಿ ಹೆಚ್ಚಿನ ಒಂದು ಗುರುಗಳಾಗಿ ಕಾರ್ಯವನ್ನು ಕಲಿಸಿದ್ದಾರೆ.
ಈ ಒಂದು ನಮ್ಮ ಟಿಕೆಟ್ ಹೇಳಬೇಕಂದ್ರೆ ಅವ್ರು ತಾವೆಲ್ಲರೂ ಒಪ್ಪಿಪೂರ್ವಕವಾಗಿ ಅವರ ನಮ್ಮೂರೇ ಅಂತ ಹೇಳಿ ಇವತ್ತು ತಾವೆಲ್ಲರೂ ನಮ್ಮ ಊರಿಂದ ಇವತ್ತ ಅವ್ರ ಗ್ರಾಮದಲ್ಲಿ ಪ್ರತಿಯೊಬ್ಬರಿಗೆ ಇವತ್ತು ಒಳ್ಳೆಯ ಮಕ್ಕಳಿಗೆ ಒಂದು ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿ ಆಗ್ತಾರೆ ಅಂದ್ರೆ ತಾವೆಲ್ಲರೂ ಒಂದು ಒಳ್ಳೆಯ ಒಂದು.
ಹಾಗೂ ಈ ಶಾಲೆಯು ಕೂಡ ನಮ್ಮ ತಂದೆಯವರು ಜಾಗವನ್ನು ಒಂದು ಅರ್ಧ ಎಕರೆ ಜಾಗ ಕೊಟ್ಟಿದ್ದಾರೆ ಈ ಶಾಲೆಯಲ್ಲಿ ವ್ಯಾಲ್ಯಾಸಲಕ್ಕಾಗಿ. ಹೆಚ್ಚಿನ ನಮ್ಮ ಚೆನ್ನಯ್ಯ ಡಿಗ್ಗಿ ಅವರು ಈ ನಮ್ಮ ವ್ಯಾಲೆಯಲ್ಲಿ ಇವತ್ತು ಊರಿನ ಎಲ್ಲ ಒಂದು ಹುಡುಗರಲ್ಲಿ, ಒಂದು ಯಾವ ಹಿರಿಯರಲ್ಲಿ ಬಹಳ ಗೌರವ ಅವ್ರದ್ದು.
ಇದೇ ವೇಳೆ ನಿವೃತ್ತ ಗುರು ಚೆನ್ನಯ್ಯ ಎಸ್ ಡಿಗ್ಗಿ ಅವರು ಮಾತನಾಡಿ, ಶಿಕ್ಷಕ ವೃತ್ತಿಯಿಂದ ಅಪಾರ ನೆಮ್ಮದಿ ಇದೆ. ವಿದ್ಯಾರ್ಥಿಗಳು ಉತ್ತಮ ಅಂಕ ಗಳಿಸಿ ಮುನ್ನಡೆಯುತ್ತಿರುವುದು ನನಗೆ ಹೆಮ್ಮೆಯ ಸಂಗತಿ. ಇಂದಿನ ಯುವ ಪೀಳಿಗೆಗೆ ಶಿಕ್ಷಣದ ಜೊತೆಗೆ ಸಂಸ್ಕೃತಿಯೂ ಅಗತ್ಯ. ನಿವೃತ್ತಿ ನಂತರವೂ ಸಮೀಪದ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಹೇಳುವ ಜೊತೆಗೆ ಸಾವಯವ ಕೃಷಿಗೆ ಸಮಯ ಮೀಸಲಿಡುತ್ತೇನೆ ಎಂದು ತಿಳಿಸಿದರು.
ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀರಾ?
ಇಲ್ಲಿ 9.5 ವರ್ಷ ಆಯ್ತು ರೀ ಸೇವೆ ಸಲ್ಲಿಸಿ. ಶಿಕ್ಷಕರಾಗಿ, ಸಹ ಶಿಕ್ಷಕರಾಗಿ 9.5 ವರ್ಷ ಸೇವೆ ಸಲ್ಲಿಸೀನಿ.
ಶಿಕ್ಷಕರ ಹುದ್ದೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಶಿಕ್ಷಕರ ಹುದ್ದೆ ಒಳಗೆ ಹಿಂಗದ ರೀ, ಬಹಳಷ್ಟು ನೆಮ್ಮದಿ ಅದ. ನಮ್ಮ ಕಡೆಯಿಂದ ಮಕ್ಕಳು ಕಲ್ತರಂದ್ರೆ ನಮ್ಮನ್ನು ಗುರುತಿಸ್ತಾರ ಅಂತ ನಾವು ಆ ಹುದ್ದೆಯನ್ನೇ ಆಯ್ಕೆ ಮಾಡ್ಕೊಂಡೇನಿ. ಬೇರೆ ಇಲಾಖೆ ಒಳಗಿಂತ ಇಲ್ಲಿ ನೆಮ್ಮದಿ ಬಹಳ ಅದ.
ಶ್ರೀ ಮಲ್ಲಯ್ಯ ಜೋಗೂರ್
ಆಯ್ತು, ಮತ್ತು ಏನಪ್ಪಾ ಅಂದ್ರೆ ಈಗ ಸುಮಾರುವಾಗಿ 9 ವರ್ಷಗಳಲ್ಲಿ ಸೇವೆ ಸಲ್ಲಿಸಿದ್ರಿ.
ಸರ್ ಅವರು ಕೂಡ ವೇದಿಕೆ ಆಗಮಿಸಿ ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೇನೆ.
9 ವರ್ಷಗಳಲ್ಲಿ ಸೇವೆ ಸಲ್ಲಿಸಿದ ನಂತರ ನಿಮ್ಮ ಕೈಯಲ್ಲಿ ವಿದ್ಯಾರ್ಥಿಗಳು ಯಾವ್ಯಾವ ಒಂದು ದೊಡ್ಡ ಹುದ್ದೆದಲ್ಲಿ ಇದಾರ ಯಾವ್ಯಾವ?
ಮಲ್ಲಯ್ಯ ಜೋಗೂರ್
ಇಂಜಿನಿಯರ್ ಹರ ರೀ, ಡಾಕ್ಟರ್ ಕಲ್ತಾರ, ಮತ್ತ
ದಯಮಾಡಿ ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಶ್ರೀ ಮಲ್ಲಯ್ಯ ಜೋಗೂರ್.
ಒಳ್ಳೆ ಅಗ್ರಿಕಲ್ಚರಿಸ್ಟ್ ಆಗ್ಯಾರ್ರಿ. ಮತ್ತ ನಮ್ಮ ಕೈಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳೆಲ್ಲ ಟಾಪ್ ಮೋಸ್ಟ್ ರೀ. 90, 93, 94. ಅದನ್ನ ಸ್ಪೆಷಲ್ ಆಗಿ ಇಂಗ್ಲೀಷ್ ಹೇಳ್ತಿದ್ದ. ಇಂಗ್ಲೀಷ್ದೊಳಗೆ 90, 92% ಮಾಡ್ಯಾರ.
ಇಲ್ಲಿವರೆಗೂ ಸನ್ಮಾನ ಸ್ವೀಕರಿಸಿದರು ಹಾಗೂ ಸನ್ಮಾನಿಸಿದ ಎಲ್ಲರಿಗೂ ಕೂಡ ತುಂಬ
ಇದು ನನಗೆ ಹೆಮ್ಮೆಯ ವಿಷಯ ಅದ. ಇಷ್ಟು ಹೇಳ್ತೀನಿ ರೀ.
ಭಾವುಕ ಕ್ಷಣದೊಂದಿಗೆ ಈಗ ತಾವು ನಿವೃತ್ತಿಗೊಳ್ತಾ ಇದ್ದೀರಿ.
ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳು ಶ್ರೀ ಶಿವಲಿಂಗಪ್ಪ ಹತ್ತಾರ್ ಸರ್, ಪ್ರಭಾರಿ ಮುಖ್ಯ ಗುರುಗಳು, ಕಿರ್ಸವಾಳ.
ಯುವ ಪೀಳಿಗೆಗೆ ಏನ್ ಹೇಳಲು ಬಯಸ್ತಾ ಇದ್ದೀರಿ? ಈಗಿನ ಯುವ ಪೀಳಿಗೆಗೆ ಏನ್ ಹೇಳಲು ಬಯಸ್ತೀರಿ? ಭಾವುಕ ಕ್ಷಣದೊಂದಿಗೆ ತಾವು ನಿವೃತ್ತಿಗೊಳ್ತಾ ಇದ್ದೀರಿ.
ಯುವ ಪೀಳಿಗೆಗನ ಒಂದೇ ಹೇಳೋದ್ರಿ, ಶಿಕ್ಷಣದಷ್ಟೇ ಸಂಸ್ಕೃತಿನೂ ಮುಖ್ಯ ಅಂತ. ಯಾಕ ಸಂಸ್ಕೃತಿ ಸ್ವಲ್ಪ ಕಡಿಮೆ ಆಗ್ಲಿಕತ್ತದ. ಅದಕ್ಕಾಗಿ ಶಿಕ್ಷಣದ ಜೊತೆ ಜೊತೆಗೆ ಏನಪ್ಪ ಅಂದ್ರೆ ಮಕ್ಕಳು ಸಂಸ್ಕೃತಿಯನ್ನು ಬೆಳೆಸ್ಕೊಳ್ಬೇಕು, ತಮ್ಮ ಜೀವನದಲ್ಲಿ ಉತ್ತಮ ಸಾಧನೆ ಮಾಡಬೇಕು ಅಂತ. ನಾವು ಕಷ್ಟಪಟ್ಟು ಮೇಲಕ್ಕೆ ಬಂದವರಿದ್ದಿದ್ದೆವು. ಎಲ್ಲ ಮಕ್ಕಳು ಶೈಕ್ಷಣಿಕ ವರ್ಷದಲ್ಲಿ ಕಷ್ಟಪಟ್ಟು ಮೇಲ್ ಬರಬೇಕು ಅಂತ ನಾ ಹೇಳೋದಕ್ಕೆ ಬಯಸ್ತೀನಿ ರೀ.
ಆಯ್ತಾ?
ಹಾ ಹಾ
ಮತ್ತೇನಪ್ಪಾ ಅಂದ್ರೆ ಈಗ ತಾವು ಹುದ್ದೆಯಿಂದ ನಿವೃತ್ತಿಗೊಳ್ತಾ ಇದ್ದೀರಿ. ಮತ್ ಮುಂದೇನಾದ್ರೂ ವಿದ್ಯಾರ್ಥಿಗಳಿಗೆ ಏನಾದ್ರೂ ಕೋಚಿಂಗ್ ತೆಗೆದು ಅವರಿಗೆ ಒಂದು ಮಾರ್ಗದರ್ಶನ ನೀಡುವ ಒಂದು ಏನಾದ್ರೂ ತಮಗೆ ಹುಮ್ಮಸ್ ಇದೆಯಾ ಸರ್?
ಏನಂದ್ರಿ, ಶಾಲೆಗಳಲ್ಲಿ ಹೋಗಿ ಒಂದು ಇಡೀ ದಿನ ಆಗ್ಲಿಕ್ಕಿಲ್ಲ, ಇಡೀ ದಿನ ಆಗಲ್ರಿ. ಈಗ ವಯಸ್ಸು ಸಹಜವಾಗಿ ಇಡೀ ದಿನ ಆಗಲ್ಲ, 2-2.5 ತಾಸು ಬೋಧನೆ ಮಾಡ್ತೀನಿ ರೀ. ಅದ್ರ ಜೊತೆಗೆ ಸಾವಯವ ಕೃಷಿಗೆ ನಾ ಒತ್ತು ಕೊಟ್ಟು ಉತ್ತಮವಾದ ಆಹಾರ, ಉತ್ತಮವಾದ ಬೆಳೆ ಬೆಳಿಲಿಕ್ಕೆ ನಾ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.
ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಭಾವುಕರಾಗಿ ಮಾತನಾಡಿ, ಚೆನ್ನಯ್ಯ ಡಿಗ್ಗಿ ಸರ್ ಅವರು ನಮಗೆ ಕನ್ನಡ ಹಾಗೂ ಇಂಗ್ಲಿಷ್ ವಿಷಯಗಳನ್ನ ಪ್ರೀತಿಯಿಂದ ಸರಳವಾಗಿ ಬೋಧಿಸುತ್ತಿದ್ರು. ಅವರು ನಮ್ಮನ್ನ ಬಿಟ್ಟು ಹೋಗುತ್ತಿರುವುದು ನೋವು ತಂದಿದೆ ಎಂದು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ.
ಅವರು ಹೋಗಲು ನಮಗೆ ತುಂಬಾ ದುಃಖವಾಗುತ್ತಿದೆ. ಚೆನ್ನಯ್ಯ ಸ್ವಾಮಿ ಡಿಗ್ಗಿ ಸರ್ ಇವರು ನಮ್ಮ ತುಂಬ ವಿಷಯ, ಎರಡು ವಿಷಯ ಕಲಿಸುತ್ತಿದ್ದರು, ಕನ್ನಡ ಮತ್ತು ಇಂಗ್ಲೀಷ್. ಅವರು ನಮಗೆ ಎಂತ ಚೆನ್ನಾಗಿ ವಿವರಣೆ ಮಾಡ್ತಾರೆ ಎಂದರೆ ನಮ್ಮ ತಲೆಗೆ ಮನಸ್ಸಿಗೆ ಎಲ್ಲ ಹತ್ತುವಂತೆಯೇ ಹೇಳುತ್ತಿದ್ದರು.
ಅವರು ನಮಗೆ ಕನ್ನಡ ವಿಷಯವನ್ನು ಹೇಳುತ್ತಿದ್ದರು. ಪಾಠವನ್ನು ತುಂಬಾ ವಿವರಣೆ ಮಾಡಿ ಹೇಳುತ್ತಿದ್ದರು. ನಮಗೆ ಹಲವಾರು ರೀತಿಯ ಆಟಗಳನ್ನು ಆಡಿಸುತ್ತಿದ್ದರು. ಅವರು ನಮ್ಮ ಶಾಲೆಯನ್ನು ಬಿಟ್ಟು ಹೋಗುತ್ತಿರುವುದು ನಮಗೆ ತುಂಬಾ ದುಃಖದ ವಿಷಯವಾಗಿದೆ.
ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸಿದ್ದು ಸಿರಸಗಿ, ಕಾಂಗ್ರೆಸ್ ಮುಖಂಡರು ಅಫ್ಜಲ್ಪುರ, ರವಿಗೌಡ ಪಾಟೀಲ್, ಅಸ್ಪಾಕ್ ಗೊಬ್ಬೂರ್ ಉಪಾಧ್ಯಕ್ಷರು, ವಿ ವಾಯಾಗುಡುಮಿ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಅಫ್ಜಲ್ಪುರ, ಶ್ರೀಮಂತ ನಂದಾಗಾಂವ್, ಸಂಜೀವ್ ಬಗಲಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಂಜೀವ್ ಬಗಲಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಫ್ಜಲ್ಪುರ ಸಂತೋಷ್ ಹೆಗ್ಗೆ, ಪ್ರಕಾಶ್ ತಡಲಗಿ, ಶಿಕ್ಷಣ ಸಂಯೋಜಕರು ಹನುಮಂತ ಸಾಹು, ಶಿಕ್ಷಣ ಪ್ರೇಮಿಗಳು ಸೇರಿದಂತೆ ಅನೇಕ ಗಣ್ಯರು, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಒಟ್ಟಾರೆ ಗುರು ಶಿಷ್ಯ ಪರಂಪರೆಯ ಮಹತ್ವವನ್ನ ಸಾರುವ ಈ ಸನ್ಮಾನ ಸಮಾರಂಭವು ತೆಗ್ಗಳ್ಳಿ ಗ್ರಾಮದಲ್ಲಿ ಭಕ್ತಿ ಭಾವ ಹಾಗೂ ವಿಜೃಂಭಣೆಯಿಂದ ನೆರವೇರಿತು.